ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ, ನಾನು ನಿಮ್ಮ Pandit Karthik D R Hanumadurgaradhakaru. ನಮಸ್ಕಾರಗಳು. ಇವತ್ತು ತುಲಾ ರಾಶಿಯ ಎರಡ್ ಸಾವಿರದ ಇಪ್ಪತ್ತಾರನೇ ರಾಶಿ ಭವಿಷ್ಯವನ್ನು ನೋಡ್ತಾ ಹೋಗೋಣ. ತುಲಾ ರಾಶಿ ತುಲಾ ಲಗ್ನದವರಿಗೆ ಈ ವರ್ಷ ಗುರುಗ್ರಹದ ಸಂಚಾರ ರಾಶಿಯಿಂದ ಹತ್ತನೇ ಮನೆಯಲ್ಲಿ ನಡೀತಾ ಇದ್ರೆ ಮೂರನೇ ಮತ್ತೆ ಆರನೇ ಮನೆಯಲ್ಲಿ ಅಧಿಪತಿತ್ವವನ್ನ ಗುರುಗ್ರಹ ಸಾಧಿಸ್ತಾ ಇದ್ದಾನೆ. ಈ ಸಂಚಾರದ ಫಲದಿಂದ ಪ್ರಗತಿ ಕಾಣಬಹುದು. ಪ್ರಗತಿ ಏನೋ ಇರುತ್ತೆ, ಈಗ ಸಂಚಾರ ಅನುಭವದಿಂದ ಪ್ರಗತಿ ಕಾಣುತ್ತೆ. ಅತಿಯಾದ ಆತ್ಮವಿಶ್ವಾಸ ನಿಮ್ಮಲ್ಲಿ ಬರುತ್ತೆ. ಒಂದು ಹೊಸ ಒಂದು ಇದನ್ನ ಸಾಧಿಸ್ತೇವೆ ಅನ್ನೋ ಆತ್ಮವಿಶ್ವಾಸ ಬರುತ್ತೆ ನಿಮ್ಗೆ. ತುಲಾರಾಶಿಯವರಿಗೆ ಆತ್ಮವಿಶ್ವಾಸವನ್ನ ತುಂಬುವಂತಹ ಒಂದು ಸ್ಥಿತಿಗತಿಗಳು ಈ ವರ್ಷ ತುಲಾ ರಾಶಿ ತುಲಾ ಲಗ್ನದವ್ರಿಗೆ ಕಾಣ್ತಾ ಇದೆ. ಪ್ರಗತಿಯನ್ನ ಹೊಂದುವಂತಹ ಅನುಕೂಲಗಳು ಗುರುಗ್ರಹದಿಂದ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ನೀವು ಏನಾದ್ರು ವ್ಯವಹಾರಗಳನ್ನ ಮಾಡ್ತಿರೋದು ಒಳ್ಳೆ ಲಾ ಒಂದು ಒಳ್ಳೆಯ ಒಂದು ಐವತ್ತು ಪರ್ಸೆಂಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಒಳ್ಳೆಯ ಲಾಭವನ್ನ ಅನುಭವಿಸುವಂತಹ ಅನುಕೂಲವನ್ನ ಗುರುಗ್ರಹ ಕೊಡುತ್ತೆ. ಅದೇ ರೀತಿಯಾಗಿ ನೀವು ನಿಮ್ಮ ಬಿಸ್ನೆಸ್ ಅಲ್ಲಿ ಬಿಸ್ನೆಸ್ ಮಾಡ್ತಿರುವಂತವ್ರು ಇರ್ಬೋದು, ಅಥವಾ ವ್ಯಾಪಾರದಲ್ಲಿರುವಂತವ್ರು, ಅಥವಾ ನಿಮ್ಮ ಜಾಬ್ ಸೆಕ್ಟರ್ ಏನಾರು ಇದ್ರೆ ಬಡ್ತಿ ಸಿಗುವಂತಹ ಅನುಕೂಲತೆಗಳು, ಪ್ರಮೋಷನ್ ಸಿಗುವಂತಹ ಅನುಕೂಲಗಳು ಈ ವರ್ಷ ಅನುಕೂಲ ಆಗುತ್ತೆ. ಕೆಲಸನೇ ಇಲ್ಲ ಅನ್ನೋರು ಈ ವರ್ಷ ಕೆಲಸ ಸಿಗುವಂತಹ ಅನುಕೂಲಗಳು ತುಲಾರಾಶಿ ತುಲಾ ಲಗ್ನದವ್ರಿಗಿರುತ್ತೆ. ಆದ್ರೆ ರಾಹು ಮತ್ತೆ ಶನಿಯ ಸಂಚಾರದಿಂದ ಈ ವರ್ಷ ನಿಮ್ಮ ಅತಿಯಾದ ಆತ್ಮವಿಶ್ವಾಸವೇ ನಿಮಗೆ ಮುಳ್ಳಾಗತ್ತೆ ತಿಳ್ಕೊಳ್ಳಿ. ನಿಮ್ಮ ಅತಿಯಾದ ಒಂದು ಆತ್ಮವಿಶ್ವಾಸ ನಿಮಗೆ ಮುಳ್ಳಾಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಸುತ್ತ ಇರುವಂತಹ ಜನರುಗಳಿಂದ ಸ್ವಲ್ಪ ಕಿರಿಕಿರಿನ ಅನುಭವಿಸ್ತೀರಿ. ಮುಖ್ಯವಾಗಿ ನೀವು ಏನು ವ್ಯಾಪಾರ ಮಾಡ್ತೀರೋ ಅಥವಾ ಏನು ನೀವು ಕೆಲಸ ಮಾಡ್ತೀರೋ ಆ ನಿಮ್ಮ ಕೊಲೀಗ್ಸ್ ಗಳಿಂದ, ಅಲ್ಲಿಯ ಒಂದು ಇದರಿಂದ ನಿಮಗೆ ಸ್ವಲ್ಪ ಇರಿಟೇಟ್ ಆಗುವಂತ ಅನುಕೂಲಗಳು ಈ ವರ್ಷ ಈ ತುಲಾರಾಶಿ ತುಲಾ ಲಗ್ನದವ್ರಿಗೆ ಇರುತ್ತೆ. ಕಾರಣ ಶನಿ ಮತ್ತು ರಾಹುವಿನ ಸಂಚಾರದಿಂದ ಈ ವರ್ಷ ನಿಮಗೆ ಮಾನಸಿಕ ಹಿಂಸೆಯನ್ನ ಅನುಭವಿಸ್ಬೇಕಾಗತ್ತೆ. ನೀವು ಕೆಲಸ ಮಾಡುವ ಜಾಗದಲ್ಲಿ ಅಥವಾ ನೀವಿರೋ ಜಾಗದಲ್ಲಿ ನಿಮ್ಮ ಅತ್ಯಂತ ಕೀಳಾಗಿ ಕಾಣುವಂತಹ ಯೋಗ ಈ ವರ್ಷ, ನಿಮ್ಮನ್ನ ಕೀಳಾಗಿ ಕಾಣುವಂತಹ ಯೋಗ ಈ ವರ್ಷ ತುಲಾರಾಶಿಯವರಿಗೆ. ಈ ಎಲ್ಲದರ ಜೊತೆಗೆ ಒಂದ್ ಕಡೆ ಜಾಬ್ ಅಲ್ಲಿ ಅಭಿವೃದ್ಧಿ ಸಿಗುತ್ತೆ, ಆದ್ರೆ ಜಾಬ್ ಅಲ್ಲಿ ಕಿರಿಕಿರಿಯೂ ಆಗುತ್ತೆ. ಇದು ರಾಹು ಮತ್ತು ಶನಿಯ ಫಲ ಆಗಿರುತ್ತೆ. ಗುರುವಿನ ಫಲ ಜಾಬ್ ಕೊಡಿಸ್ತಾನೆ ಗುರು, ಆದ್ರೆ ಆ ಜಾಗದಲ್ಲಿ ಇರುಸು ಮುರುಸು ಮಾಡುವಂತಹ ಒಂದು ಸಾಧ್ಯತೆ ಈ ವರ್ಷ ಇರುತ್ತೆ. ಇನ್ನ ಬಿಸ್ನೆಸ್ ಮ್ಯಾನ್ಸ್ಗೆ ಬಂದ್ರೆ ಈ ವರ್ಷ ಬಹಳ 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 ಹುಷಾರಾಗಿರ್ಬೇಕು.
Want to be careful in this year. ತುಂಬಾ ತುಂಬಾ ಒಂದು ಕಾಳಜಿಯನ್ನ ಒಂದು ನೀವು ವಹಿಸ್ಬೇಕಾಗುತ್ತೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ತುಲಾರಾಶಿಯವರು. ಇನ್ನ ಮಾನಸಿಕವಾಗಿ ನಿಮ್ಮ ನೆಮ್ಮದಿ ತುಂಬಾ ಹಾಳಾಗುತ್ತೆ. ಸಾಂಸಾರಿಕದಲ್ಲೂ ಸಹ, ಸಂಸಾರ ಜೀವನದಲ್ಲೂ ಸಹ ಮಾನಸಿಕ ನೆಮ್ಮದಿ ಹಾಳಾಗುವಂತ ಚಾನ್ಸಸ್ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಿಮಗೆ ಕಾಣ್ತಾ ಇದೆ. ಇದ್ರ ಜೊತೆ ನೀವು ತುಲಾರಾಶಿ ತುಲಾ ಲಗ್ನದವರು ಇನ್ನ ಬಿಸ್ನೆಸ್ ಮೆನ್ಸ್ಗೆ ನೋಡ್ತಾ ಹೋದ್ರೆ ಬಿಸ್ನೆಸ್ ಅಲ್ಲೂ ಅಷ್ಟೇನೆ, ಮೊದಲೇ ಹೇಳಿದ್ನಲ್ಲ ಐವತ್ತು ವರ್ಷ ಐವತ್ತು ಭಾಗದಷ್ಟು ಲಾಭವನ್ನು ನೋಡುವುದಾಗಿರುತ್ತೆ. ಅದೇ ರಾಹು ಮತ್ತೆ ಶನಿಯ ಸಂಚಾರದಿಂದ ನಿಮ್ಗೆ ಸಮಸ್ಯೆಗಳು ಎದುರಾಗುವಂತ ಚಾನ್ಸಸ್ ಇರುತ್ತೆ. ಆದ್ರೂ ಕೂಡ ನಿಮ್ಮ ಸಂಗಾತಿಯಿಂದ ಅನುಕೂಲತೆಯನ್ನ ಪಡೆಯುವಂತಹ ಚಾನ್ಸಸ್ ಈ ವರ್ಷ ಇರುತ್ತೆ. ನಿಮ್ಮ ಹೆಂಡತಿಯಿಂದ ಅಥವಾ ನಿಮ್ಮ ಪಾರ್ಟ್ನರ್ ಯಾರಿರ್ತಾರೋ, ಬಿಸ್ನೆಸ್ ಪಾರ್ಟ್ನರ್ ಇರಬಹುದು, ಲೈಫ್ ಪಾರ್ಟ್ನರ್ ಇರಬಹುದು, ಅಥವಾ ಫ್ಯಾಮಿಲಿ ಪಾರ್ಟ್ನರ್ ಇರಬಹುದು. ತಂದೆ, ಹೆಂಡತಿ ಅಥವಾ ಸ್ನೇಹಿತರಿಂದ ಅನುಕೂಲತೆಗಳನ್ನ ಕಾಣಬಹುದು. ಇದರ ಜೊತೆಗೆ ಈ ರಾಜಕೀಯ ಕ್ಷೇತ್ರದಲ್ಲಿರುವಂತಹವರಿಗೆ ಈ ವರ್ಷ ಖಂಡಿತವಾಗ್ಲೂ ಕೆಟ್ಟ ಸಮಯ. ತುಲಾರಾಶಿ ತುಲಾಲಗ್ನದ ರಾಜಕೀಯ ಪೊಲಿಟಿಷಿಯನ್ಸ್ಗಳಿಗೆ ಖಂಡಿತವಾಗ್ಲೂ ಕೆಟ್ಟ ಸಮಯ ಈ ವರ್ಷ, ಬಹಳ ಹುಷಾರಾಗಿರ್ಬೇಕು. ಅದರ ಜೊತೆಗೆ ಈ ವರ್ಷ ವಿದ್ಯಾರ್ಥಿಗಳನ್ನು ನೋಡ್ತಾ ಹೋದ್ರೆ ವಿದ್ಯಾರ್ಥಿಗಳಿಗೂ ಸಹ ಒಳ್ಳೆಯ ಮಾರ್ಕ್ಸ್ ಅನ್ನ ವಿದ್ಯಾರ್ಥಿ ದಶೆಯಲ್ಲಿ ನೋಡೋದು, ಯಾಕಂದ್ರೆ ಗುರು ಚೆನ್ನಾಗಿರೋದ್ರಿಂದ ಒಳ್ಳೆಯ ಮಾರ್ಕ್ಸ್ ಅನ್ನ ನೋಡುವಂಥದ್ದು. ಅದೇ ಶನಿ ಮತ್ತೆ ರಾಹುವಿಂದ ಡಿಸ್ಟರ್ಬ್ ಆಗುವಂತ ಚಾನ್ಸಸ್ ಸೇಮ್ ಕಂಟೆಂಟ್ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಮಹಾಗಣಪತಿ ಆರಾಧನೆ ಮಾಡೋದ್ರಿಂದ ಇದನ್ನ ದೂರ ಮಾಡ್ಕೊಳ್ಬಹುದು. ಇನ್ನ ಟೋಟಲ್ ಆಫ್ ತುಲಾರಾಶಿ ತುಲಾ ಲಗ್ನದವರು ಈ ವರ್ಷ ನೀವು ನಿಮ್ಮ ಇನ್ನೂ ಪರಿಸ್ಥಿತಿಗಳನ್ನ ಉತ್ತಮಗೊಳಿಸ್ಕೋಬೇಕು ಅನ್ನುವಂಥವ್ರು ಖಂಡಿತವಾಗ್ಲೂ ಸಹ ಮಹಾಲಕ್ಷ್ಮಿನ ಆರಾಧನೆ ಮಾಡೋದ್ರಿಂದ ಖಂಡಿತವಾದ ಒಳ್ಳೆಯ ಅನುಕೂಲಗಳನ್ನು ನೋಡಬಹುದಾಗಿರುತ್ತೆ. ನಮಸ್ಕಾರ.